You are watching T V forty-six News Kannada.
ಸದೃಢ ಸ್ವಸ್ಥ ಸಮಾಜ ನಿರ್ಮಾಣಕ್ಕೆ ವೈದ್ಯರು ಮತ್ತು ಪತ್ರಕರ್ತರ ಕೊಡುಗೆ ಅಪಾರವಾಗಿದ್ದು, ಸಮಾಜ ಇಂಥವರಿಗೆ ಗೌರವಿಸಬೇಕು ಎಂದು ಬೇಲೂರು ಲಯನ್ಸ್ ಕ್ಲಬ್ನ ಅಧ್ಯಕ್ಷೆ ತಾರಾಮಣಿ ಸುರೇಶ್ ಹೇಳಿದರು. ಪಟ್ಟಣದ ಕಾವೇರಿ ಕ್ಲಿನಿಕ್ ಆವರಣದಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಹಾಗೂ ಪತ್ರಿಕಾ ದಿನಾಚರಣೆ ಅಂಗವಾಗಿ ಕೇಕ್ ಕತ್ತರಿಸುವ ಮೂಲಕ ವೈದ್ಯರು ಮತ್ತು ಪತ್ರಕರ್ತರಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಅವರು, ವೈದ್ಯೋ ನಾರಾಯಣೋ ಹರಿ ಎಂಬಂತೆ ಮನುಷ್ಯನ ಕಾಯಿಲೆಗಳಿಗೆ ಸೂಕ್ತ ಔಷಧಿ ಜೊತೆಗೆ ಮನಸ್ಸಿಗೆ ಖುಷಿ ನೀಡುವಂತೆ ಮಾತುಗಳನ್ನು ಆಡುವ ವೈದ್ಯರ ಸೇವೆ ನಿಜಕ್ಕೂ ಅಗಮ್ಯವಾಗಿದೆ. ಇತ್ತೀಚಿನ ದಿನದಲ್ಲಿ ವೈದ್ಯರ ಪಾತ್ರ ಹಿರಿಯದು. ಕೆಲ ವೈದ್ಯರು ಹಗಲು ಇರುಳು ಎನ್ನದೇ ಸಮಾಜಕ್ಕೆ ಅಮೂಲ್ಯ ಸೇವೆಯನ್ನು ನೀಡುತ್ತಾ ಬಂದಿದ್ದಾರೆ. ವಿಶೇಷವಾಗಿ ಕಾವೇರಿ ಕ್ಲಿನಿಕ್ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚಂದ್ರಮೌಳಿರವರು ಕೇವಲ ಇಪ್ಪತ್ತು ರು ಪಡೆದು ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿರುವುದು ನಿಜಕ್ಕೂ ಅನನ್ಯ. ಹಾಗೆ ಸ್ವಸ್ಥ ಸಮಾಜದ ಆರೋಗ್ಯಕರವಾಗಿರಲು ಪತ್ರಕರ್ತರ ಪಾತ್ರ ಹೇಳತೀರದು. ಸಮಾಜದಲ್ಲಿ ಅಡಗಿದ ಭ್ರಷ್ಟಾಚಾರ ಸೇರಿದಂತೆ ಹತ್ತಾರು ವಿಷಯಗಳನ್ನು ಸುದ್ದಿಮನೆ ಮೂಲಕ ಮನೆ ಮನೆಗೆ ನೀಡುವ ಪತ್ರಕರ್ತರಿಗೆ ಗೌರವಿಸುವುದು ಪ್ರತಿ ನಾಗರಿಕರ ಕರ್ತವ್ಯವಾಗಿದೆ ಎಂದರು. ಬೇಲೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಬಿ ಶಿವರಾಜ್ ಮಾತನಾಡಿ, ಪತ್ರಕರ್ತರು ಇಂದಿಗೂ ತಮ್ಮ ಪ್ರಾಣದ ಹಂಗು ತೊರೆದು ಸದೃಢ ಸಮಾಜ ನಿರ್ಮಿಸಲು ಕರ್ತವ್ಯ ಮಾಡುತ್ತಾ ಬಂದಿದ್ದಾರೆ. ಇದಕ್ಕೆ ಸಾಕ್ಷಿ ಕೋವಿಡ್ ಘಟನೆಗಳು. ನಿಜಕ್ಕೂ ಶೋಚನೀಯ ಪರಿಸ್ಥಿತಿಯಲ್ಲಿ ಸುದ್ದಿಯನ್ನು ಜನತೆಗೆ ನೀಡುತ್ತಾ ಬಂದಿದ್ದಾರೆ. ಬೇಲೂರು ಲಯನ್ಸ್ ಇದೇ ಮೊದಲ ಬಾರಿಗೆ ಪತ್ರಿಕಾ ದಿನಾಚರಣೆ ಅಂಗವಾಗಿ ಪತ್ರಕರ್ತರನ್ನು ಕರೆಸಿ ಅವರಿಗೆ ಗೌರವ ನೀಡಿದ್ದು ಸಂತೋಷವಾಗಿದೆ ಎಂದರು.
ಆ, ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸೇವೆಯನ್ನ ಮಾಡ್ಕೊಂಡು ಹೋಗ್ಲಿ. ಅವರ ಪುತ್ರರಾದಂತಹ ಡಾಕ್ಟರ್ ರೋಹನ್ ರವರು ಕೂಡ ಈಗ ಕ- ಅದೇ ಕಾರ್ಯಕ್ಕೆ ಬಂದಿದ್ದಾರೆ. ಅವ್ರಿಗೂ ದೇವರು ಒಳ್ಳೆ ಶಕ್ತಿ ಕೊಡ್ಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ಇವತ್ತು ವಿಶ ವಿಶೇ ವಿಶೇಷವಾಗಿ ಇನ್ನೊಂದು ಅಂತಂದ್ರೆ ಪತ್ರಿಕಾ ಪತ್ರಿಕಾ ದಿನಾಚರಣೆ ಇರೋದ್ರಿಂದ ನಮ್ಮ ಪತ್ರಕರ್ತರಿಗೂ ಕೂಡ ನಾನು ಶುಭಾಶಯವನ್ನ ತಿಳಿಸ್ತಾ ಇದ್ದೀನಿ. ಅವರು ಅಷ್ಟೇ ಈ ಸಮಾಜದ ಸ್ವಾಸ್ಥ್ಯಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ. ಅವರು ಎಲ್ಲಿ ಎಲ್ಲಿ ತೊಂದರೆಗಳಿದೆ ಎಲ್ಲದನ್ನು ಅವರು ಹೆಕ್ಕಿ ಹೆಕ್ಕಿ ಅವರು ಸಮಾಜ ಇದು ಪತ್ರಿಕೆಯಲ್ಲಿ ಅಥವಾ ಯಾವುದೇ ವಿಚಾರಗಳಿರಲಿ ಅವರು ಅದನ್ನ ಮುಂದಕ್ಕೆ ಆ, ಅವರ ಪತ್ರಿಕೆಯಲ್ಲಿ ರಿಪೋರ್ಟ್ ಮಾಡೋದ್ರಿಂದಾನೇ ಜನಗಳ ಸ್ವಾಸ್ಥ್ಯನ ಅವರು ಕಾಪಾಡ್ತಾರೆ ಅಂತ ಹೇಳ್ಬೋದು. ಯಾವುದೇ ಸಮಸ್ಯೆಗಳಿರಲಿ, ರಾಜಕೀಯವಾಗಿ ಇರ್ಬೋದು, ಸಾಮಾಜಿಕವಾಗಿರ್ಬೋದು, ಎಲ್ಲ ಸಮ್ ಆ, ವಿಚಾರಗಳನ್ನ ಅವರು ತಮ್ಮ ಪತ್ರಿಕೆಯಲ್ಲಿ ಬಿಂಬಿಸೋದ್ರಿಂದ ಜನ ಸಮಾಜದ ಸ್ವಾಸ್ಥ್ಯ ಕಾಪಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ನಮ್ಮ ಲಯನ್ಸ್ ಸಂಸ್ಥೆಯ ಪರವಾಗಿ ಅವರಿಗೆ ಶುಭಾಶಯವನ್ನು ನಾನು ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ತಾಲೂಕು ಪತ್ರಕರ್ತ ಸಂಘದ ಮಾಜಿ ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ, ಪತ್ರಕರ್ತರಾದ ಬಿಎನ್ ಗಣೇಶ್, ರವಿಹೊಳ್ಳ, ಲಯನ್ಸ್ ಕ್ಲಬ್ ಕಾರ್ಯದರ್ಶಿ ಆದರ್ಶ್, ಖಜಾಂಚಿ ಸಂತೋಷ್, ವೈದ್ಯರಾದ doctor Chandramouli, doctor Umesh, doctor Rohit, ಪದಾಧಿಕಾರಿಗಳಾದ ಉಮೇಶ್, ಪ್ರಶಾಂತ್ ಶೆಟ್ಟಿ, ಎಂಪಿ ಪೂವಯ್ಯ, ಮುಕ್ತಿಯಾರ್ ಅಹಮದ್, ಸ್ವರ್ಣ ಶ್ರೀನಿವಾಸ್ ಕುಮಾರ್, ಅಶ್ವಥ್, ಪ್ರೀತು ಚಂದ್ರಮೌಳಿ, ವಿನೋದ್ ಪ್ರಭಾಕರ್, ನೌಷದ್ ಇನ್ನು ಮುಂತಾದವರು ಹಾಜರಿದ್ದರು. Ganesh, T V forty six news Kannada, Belur.